ಒಳ್ಳೆಯ ಕಾರ್ಯಕ್ರಮ. ಬಹುಶಃ 2 ವರ್ಷ 5 ತಿಂಗಳಾತ ಕಾರ್ಯಕ್ರಮ ಇದ ಹಾಗೆ. ಬಹುಶಃ ಕಾರ್ಯಕ್ರಮಕ್ಕಿಂತ ಮೊದಲು ಎಲೆಕ್ಷನ್ದಾಗ ಗ್ಯಾರಂಟಿ ಕಾರ್ಡ್ ಅಂತ ಕೊಡ್ತಿದ್ದು ನಾವು. ಮಾನ್ಯ ಬಾಬಾ ಸಾಹೇಬ್ ಪಾಟೀಲ್ ಅವರ ಧರ್ಮ ಪತ್ನಿ ಆಗಿರ್ತಕ್ಕಂಥ ರೋಹಿಣಿ ಅಕ್ಕಾರು, ನಾವು ಎಲ್ಲರೂ ಕೂಡಿ ಊರಾಗ ಕಾರ್ಡ್ ಕೊಡ್ತಿದ್ವು. ಆವಾಗ ನಗ್ತಿದ್ರು ಒಂದಷ್ಟು ಮಂದಿ, ಈ ರೊಕ್ಕ 2 ತಿಂಗಳಿಗೆ, ಒಂದು ತಿಂಗಳಿಗೆ ಒಂದು 2000 ರೂಪಾಯಿ ಏನು ಕೊಡ್ತಾರೆ ಇವ್ರ ಅಂತೇಳಿ ಅಪಾಯಸ ಒಂದಷ್ಟು ಮಂದಿ ಅಪಾಯಸನ ಐತಿ ಅದು. ಯಾಕಂತಂದ್ರೆ ಇವತ್ತ ಒಬ್ಬ ಮುಂಚೂಣಿ ನಾಯಕ ಇವತ್ತು ಎಲೆಕ್ಷನ್ ಕುಂತಾಗ ಒಂದು ವಿಶೇಷವಾಗಿ ಎಲ್ಲ ನಮ್ಮ ಕಿತ್ತೂರು ಕ್ಷೇತ್ರದ ಎಲ್ಲ ಬಹುಶಃ ಲಕ್ಷಗಟ್ಟಲೆ ಜನ ಚೇಂಜ್ ಆಗಿರೆ ಬಾಬಾ ಸಾಹೇಬ್ ದನಿಯವ್ರನ್ನ ಬೆಂಬಲಿಸ್ತಾರೆ. ಯಾಕಂತಂದ್ರೆ ಒಬ್ಬ ದಿಟ್ಟ ಹೋರಾಟಗಾರ ಅದಾರ, ಸರ್ಕಾರದಲ್ಲಿ ಏನೇನೋ ನಮ್ಮನ್ನು ಸಾಧಿಸುವಂಥ ವ್ಯಕ್ತಿ ಅದಾರ ಅಂತೇಳಿ ಇಡೀ ಕ್ಷೇತ್ರನ ಬದಲಾವಣೆ ಆಗಿ ಎಲ್ಲ ಹೆಣ್ಮಕ್ಳಿಗೆ 2-2 ಸಾವಿರ ರೂಪಾಯಿ ಬರಬೇಕಾದ್ರೆ ನಮ್ಮ ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ ಕೂಡ ಕಾರಣ ಅದಾರ ಅಂತ ನಾ ಇವತ್ತು ಹೇಳ್ತೀನಿ. ಯಾಕಂತಂದ್ರೆ ಒಂದು ಅನುಷ್ಠಾನ ಆಗ್ಬೇಕು, ಸರ್ಕಾರದಲ್ಲಿ ಒಂದು ಅನುಷ್ಠಾನ ಆಗ್ಬೇಕಂದ್ರೆ ಎಲ್ಲ ಶಾಸಕರು ಕೂಡಿ ಅಲ್ಲಿ ಒತ್ತಡ ಹಾಕಿದಾಗ ಇಂಥ ಕಾರ್ಯಕ್ರಮ ಐದು ಪಂಚ ಗ್ಯಾರಂಟಿ ಕಾರ್ಯಕ್ರಮ ಹೊರಬೀಳ್ತಾವೆ. ಅದರ ಜೊತೆಗೆ ಇವತ್ತ ಗೃಹ ಜ್ಯೋತಿ, ಆಮೇಲೆ ಅನ್ನಭಾಗ್ಯ, ಇವೇನು ಐದು ಗ್ಯಾರಂಟಿ ಅದಲ್ಲ, ಐದು ಗ್ಯಾರಂಟಿ ತಮ್ಮೆಲ್ಲರಿಗೂ ಉಪಯೋಗ ಆಗಿದಾವ ಇಲ್ಲೋ? ಆಗಿದಾವ ಇಲ್ಲೋ ಒಂದು ಕೈ ಎತ್ರಿ. ಆಗಿದಾವ ಅಂತಂದ್ರೆ ಇವತ್ತು ಸರ್ಕಾರಕ್ಕೆ ಕೃತಜ್ಞತೆ ನಾವು ಹೇಳ್ಬೇಕಾಗತ್ತೆ. ಇವತ್ತು ಒಂದು ವರ್ಷಕ್ಕೆ 60,000 ರೂಪಾಯಿ ಹೆಣ್ಮಕ್ಳಿಗೆ ಉಳಿತೈತಿ ಒಂದು ವರ್ಷಕ್ಕೆ. ಇವತ್ತು ನೇಸರಿಗಾಗಿ ಕೂಡ ಒಂದು ದೊಡ್ಡ ಸಭೆನೂ ಕೂಡ ಅಲ್ಲಿಯೂ ಕೂಡ ಆಗೈತಿ. ಅಲ್ಲಿಯೂ ಕೂಡ ಹೆಣ್ಮಕ್ಳು ಒಂದು ಒಳ್ಳೆಯ ಪ್ರೀತಿಯಿಂದ ಹೇಳಿದರು, ಇವತ್ತು ನಾವು ಗೃಹಲಕ್ಷ್ಮಿಯಿಂದ ನಮ್ಗೆ ಜೀವಂತ ಪೂರ್ವ ಆರಾಮ ಇದಾವ ನಾವು ಅಂತೇಳಿ ಸ್ವ ಇಚ್ಛೆ ಇದನ್ನು ಮನಸಾರೆ ಹೇಳಿದರು. ಆ ರೀತಿ ಎಲ್ಲ ಗ್ರಾಮದಾಗ, ಎಲ್ಲ ರಾಜ್ಯದಲ್ಲಿ ಕೂಡ ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ರೀತಿಯ ಹೆಣ್ಮಕ್ಳಿಗೆ ಬಸವಣ್ಣವರ ಏನು ಸ್ಥಾನಮಾನ ಏನು ಕೊಟ್ಟಿದ್ರಲ್ಲ, ಹೆಣ್ಮಕ್ಳಿಗೆ ಮೊದಲೇ ಸ್ಥಾನಮಾನ ಕೊಟ್ಟರು, ಹೆಣ್ಮಕ್ಳಿಗೆ ಗೌರವ ಸ್ಥಾನಮಾನ. ಹಂಗ ನಮ್ಮ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಇರ್ತಕ್ಕಂಥ ಕಿತ್ತೂರು ಮತಕ್ಷೇತ್ರದ ಶಾಸಕರ ಬಾಬಾ ಸಾಹೇಬ್ ಪಾಟೀಲರು ಹೆಣ್ಮಕ್ಳಿಗೆ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಸಹಾಯವನ್ನು ಮಾಡಿದ್ದಾರೆ. ಅದಕ್ಕಾಗಿ ಮುಂದಿನ ದಿನಮಾನದಲ್ಲಿ ಇವತ್ತೆಲ್ಲರಿಗೂ ಇನ್ನೂ ಏನೇನೋ ಆಗ್ಬೋದು ಹೆಣ್ಮಕ್ಳಿಗೆ. ಅದಕ್ಕಾಗಿ ಮುಂದಿನ ದಿನಮಾನ ಒಳ್ಳೆಯ ರೀತಿಯಿಂದ ಈ ಸರ್ಕಾರ ನಡೆಸಿದಂಥ ಸರ್ಕಾರಕ್ಕೆ ನಾವು ಕೃತಜ್ಞತೆ ಹೇಳುತ್ತಾ, ಇವತ್ತು ಕಾರ್ಯಕ್ರಮ ಅಗದಿ ಅಚ್ಚುಕಟ್ಟಾಗಿ ನಡೀತಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಪಾಟೀಲ್ ದನಿಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಬೈಲಹೊಂಗಲ ತಾಲೂಕು ಹಾಗೂ ಬಂದಿರತಕ್ಕಂಥ ಎಲ್ಲ ಅನುಷ್ಠಾನ ಸಮಿತಿಯ ಸದಸ್ಯರಿಗೆ, ಅಧ್ಯಕ್ಷರಿಗೆ ಹಾಗೂ ಇಲ್ಲಿ ಕೂಡಿರ್ತಕ್ಕಂಥ ತಾಯರಿಗೆ ನಮಸ್ಕರಿಸುತ್ತಾ, ಇವತ್ತ ಮೇಕಲ್ಮಡಿ ಗ್ರಾಮದಾಗ ಹೇಳ್ಬೇಕಂತಂದ್ರೆ ಕೆಲವೊಂದಷ್ಟು ಮೂರ ಜನ, ಬಸವ ಹಂಜಿ, ಜೈತುನ್ ಬಿ ಅಂಕಲ್ಗಿ ಮತ್ತು ಮೊಕಾಸಿ ಅಂತೇಳಿ ಅವರೊಬ್ಬರು, ಮೂರು ನಾಲ್ಕು ಜನ ಅಷ್ಟ ಉಳ್ದಾರ. ಹೆಂಗೆ ಉಳ್ದಾರ ಅಂತಂತಂದ್ರೆ, ಅವ್ರು ಒಬ್ರದ್ದು ರೇಷನ್ ಕಾರ್ಡ್ ರೀ, ಅರ್ಜಿ ಹಾಕ್ಯಾರ್ತಾನೆ ಅವ್ರು, ಅವ್ರದ್ದು ಉಳ್ದೈತ್ರಿ. ಇನ್ನೊಬ್ರು ಅವ್ರ ಮೊಬೈಲ್ ನಂಬರ ಲಿಂಕ್ ತಪ್ಪೈತ್ರಿ. ಇಷ್ಟ ಮೂರು ನಾಲ್ಕು ಜನ ಅಷ್ಟೇ ಉಳ್ದಾರ. ಬೈಲಹೊಂಗಲ ತಾಲೂಕದಾಗ ಅರ್ಜಿ ಹಾಕಿದ್ರೊಳಗೆ ಒಬ್ರ ಒಬ್ರು ಉಳ್ದಾರ ರೊಕ್ಕ ತಗೋದವ್ರ ಅಂತಂದ್ರೆ ಗೃಹಲಕ್ಷ್ಮಿ ಒಳಗೆ. ಅದು ದೇಶನೂರಿನ ಲಾಡ್ಖಾನ್ ಅಂತ ಹೇಳಿ ಕ್ಯಾಸ ಲಾಡ್ಖಾನ್ ಅವ್ರಿಗೆ ಎಷ್ಟೋ ರೊಕ್ಕ ಬಂದಿಲ್ಲ ಅರ್ಜಿ ಹಾಕಿದೊಳಗೊಳಗೆ. ನಾವು ಪ್ರತಿ ಸಲ ಮೀಟಿಂಗ್ದಾಗ ಹೋದಾಗ ಎಲ್ಲ ಸದಸ್ಯರು ಆಯಾ ಕ್ಷೇತ್ರ, ಆಯಾ ಆಯಾ ಊರು ವೈಸ್ ಎಲ್ಲ ಚರ್ಚೆ ಮಾಡ್ತಿರ್ತಾರೆ. ಮತ್ತು ನನಗೆ ಸರ್ಕಾರಿ ನೌಕರಿ ಐತಿ, ನಾನು ರೇಷನ್ ಕಾರ್ಡ್ ಇಲ್ಲ ಅಂತಂದ್ರೂ ಅವ್ರಿಗೂ ಈ ಗ್ಯಾರಂಟಿ ಯೋಜನೆಗಳು ಯೂಸ್ ಆಗತ್ತಾವ. ಹೆಂಗೆ ಆಗತ್ತವಪ್ಪ ಅಂತಂದ್ರೆ, ರೊಕ್ಕ ಬರಂಗಿಲ್ಲ, ಆದ್ರೆ ಫ್ರೀ ಬಸ್ಸ, ಕರೆಂಟ, ಅವ್ರ ಮನೆಯವ್ರು ಅಡ್ಡಾಡ್ತಿರ್ತಾರೆ. ಎಲ್ಲರಿಗೂ ಇದು ಉಪಯೋಗ ಐತಿ. ನೌಕರಿ ಅದಾವ ಅಂತಂದ್ರೂ ಇದು ಅವ್ರ ಮನೆಯವ್ರಿಗೆ ಯೂಸ್ ಆಗ್ತಿರ್ತೈತಿ. ಆದ್ರಿಂದ ಈ ಏನು ನಮ್ಮ ಸರ್ಕಾರದ ಯೋಜನೆಗಳನ್ನು ತಾವು ಉಪಯೋಗ ತಗೋತಾರೆ. ಮತ್ತೊಮ್ಮೆ ನಮ್ಮ ಸರ್ಕಾರವನ್ನು ಎತ್ತಿ ಹಿಡೀರಿ ಅಂತ ಹೇಳ್ತಾ ನಾನೊಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇಷ್ಟೇ ಇದು. ನಿಮ್ಮನ್ನೆಲ್ಲ ಯಾವುದೇ ಕಾರ್ಯಾಲಯಕ್ಕೆ ಅಡ್ಡಾಡಿಸ್ಬಾರ್ದು. MLA ಮನೆಗೆ, ತಾಲೂಕು ಪಂಚಾಯತ್ ಮನೆಗೆ, ಮೆಂಬರ್, ಗ್ರಾಮ ಪಂಚಾಯತಿ ಮೆಂಬರ್ಗಳ ಮನೆಗೆ ಅಡ್ಡಾಡಿಸ್ಬಾರ್ದು. ನಾವೇ ನಿಮ್ಮಂತೆ ಬರ್ಬೇಕಂತ ಬಂದೆವು. ಶಾಂತ ರೀತಿಯಿಂದ ಕುಂತಿರಲ್ಲ, ಹಿಂಗೆ ಕುಂತ್ರ ಎಲ್ಲ ಸಮಸ್ಯೆ ಬಗೆಹರಿತಾವ. ಇದನ್ನು ಮೊದಲು ಕಳ್ಕೊಬೇಕು ನಾವು. ನಿಮ್ಮನ್ನೆಲ್ಲ ನಮ್ಮ ಊರಿಗೆ ಕರ್ಕೊಂಡು ಅಡ್ಡಾಡಿಸಿ ನಿಮ್ಮ ಬಾಳೆಗೆಡಿಸಿ ಮಾಡೋಕ್ಕಿಂತ ನಿಮ್ಮ ಎಲ್ಲ ಕೂಡಿ ನಿಮ್ಮ ಊರಿಗೆ ಅದಕ್ಕೆ ಬಂದೇವು ಅಂತಂದ್ರೆ, ಏನೇ ಸಮಸ್ಯೆ ಇದ್ರೆ ಇಲ್ಲೇ ಪರಿಹಾರ ಕೊಡೋಣ ಅಂತ ಬಂದೆವು. ಅದಕ್ಕೆ ತಮ್ಗೆಲ್ಲರಿಗೂ ಮೊದಲೇದು ಒಂದೇ ಧನ್ಯವಾದಗಳು ಹೇಳೋದು. ಶಾಂತ ರೀತಿಯಿಂದ ಕೇಳತ್ತಿರಲ್ಲ, ಇದು ಒಂದೇದು. ಅದಕ್ಕೆ ಈಗ ನೋಡಿನ ಬಹುತೇಕ ಸುಮಾರು 841, 42 ಕಾರ್ಡ್ ಅದಾವ. ಕಾರ್ಡ್ ಅಂದ್ರೆ ನೀವು ಗೃಹಲಕ್ಷ್ಮಿಯಾಗ ಅಷ್ಟು ಮಂದಿಗೆ ದುಡ್ಡು ಬರತ್ತೈತಿ. ಇನ್ನು ಕೆಲವೇ ಕೆಲವೇ ಮೂರು ಜನ, ಈ ಅಮ್ಮಂದು ಇನ್ನೊಂದು ಇಬ್ಬರು ಯಾರ್ದು ಹೇಳಿದ್ರು. ಮೂರು ಜನ ಯಾವುದೋ ತಾಂತ್ರಿಕ ದೋಷದಿಂದ ನಿಂತೈತಿ, ಅದನ್ನು ಸರಿ ಮಾಡಿಸ್ಕೊಡು ಅಂತ ಮಾಡ್ತಾವಮ್ಮ. ಒಂದು ಸ್ವಲ್ಪ ದಿವಸ ಟೈಮ್ ಕೊಡು, ಸರಿ ಮಾಡಿಸ್ಕೊಡ್ತಾವ. ಅದ್ರ ಜೋಡಿ ಇದು ಎಷ್ಟು ದುಡ್ಡು ಆಕತ್ತಂತ ಭಾಳಷ್ಟು ಜನಕ್ಕೆ ಅಂದಾಜಿಲ್ಲ ನಿಮಗೆ. ಸುಮಾರು 17 ಲಕ್ಷ ರೂಪಾಯಿ ಆಕತ್ತೆ ತಿಂಗಳ ಬರೀ ನಿಮ್ಮ ಊರಿಗೆ ಅಷ್ಟ. ಈ ರೊಕ್ಕ ನಿಮಗೇನು ಬರ್ತೈತಲ್ಲ, ಇದು 17 ಲಕ್ಷ ರೂಪಾಯಿ ಬರೀ ನಿಮ್ಮ ಊರಿಗೆ ಆಕೈತಿ. ಅಂದ್ರೆ ನಿಮ್ಮದು ಸೋಮನಟ್ಟಿ ಹಿಡ್ಕೊಂಡು ನಿಮ್ಮ ಪಂಚಾಯತ್ ಸುಮಾರು 3 ಲಕ್ಷ ಚಿಲ್ಲರ್ ಕರೆಂಟ್ ಬಿಲ್ ಆಗ್ತದೆ. ಕರೆಂಟ್ ಅಂದ್ರೆ ಫ್ರೀ ಕೊಡುವಂಥದ್ದು. 20 ಲಕ್ಷ ರೂಪಾಯಿ ಎರಡ ಪ್ರೋಗ್ರಾಮ್ದಾಗ ನಿಮ್ಮ ಮೇಕಲ್ಮೇಡಿ ಗ್ರಾಮ ಪಂಚಾಯತಿ ಸರ್ಕಾರದಿಂದ ಹಣ ಬಂದು ನಿಮಗೆ ಬಂದು ಮುಟ್ಟಾತೈತಿ. ಮುಟ್ಟಾತೈತಿ ಇಲ್ರಕ್ಕ ಎಲ್ಲರಿಗೂ?
ಅದ್ರ ಜೋಡಿ ಇವನ್ ಬಿಟ್ಟ ಅನ್ನ ಭಾಗ್ಯದಾಗ ಬೇರೆ ಕೊಡ್ತೈತೆ. ಮತ್ತು ನೀವು ಭಾಳಷ್ಟು ಜನ ಬಸ್ಸಿಗೆ ಅಡ್ಡಾಡ್ತೀರಿ, ಅದಕ್ಕೇನು ಯಾರು ದುಡ್ಡು ಕೊಡಲ್ಲ, ನೀವು ದುಡ್ಡು ಕೊಡೋದಲ್ಲ. ಆದ್ರೆ ಸರ್ಕಾರ ನಿಮಗೆ ಚೀಟಿ ಹರಿದು ಕೊಡ್ತಂತದ, ಅದು ರೊಕ್ಕ ರೊಕ್ಕ ದುಡ್ಡು ಅದನ್ನ ಸರ್ಕಾರ ತುಂಬ್ತದ. ತೊಡೆ ಮಂದಿ ಇವ್ರು ಅದಾರ ಇಲ್ಲೆಲ್ಲ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿರುದ್ಯೋಗಿ ಯುವಕರು ಕಲತ ಮನ್ಯಾಗ ಕುಂತಾರ. ಅವ್ರಿಗೂ ಕೂಡ ತಿಂಗಳ 3,000, 2,000. ಅದನ್ನ ನಾವು ಚುನಾವಣೆ ಪೂರ್ವ ಬಂದಿದ್ದೀವಿ ನಿಮ್ಮ ಊರಿಗೆ, ನಮಗೆ ಓಟ್ ಹಾಕ್ರಿ, ನಾವು ನಿಮಗೆಲ್ಲ ಇದನ್ನ ಅನುಕೂಲ ಮಾಡಿ ಕೊಡ್ತೇವೆ ಅಂತ ಹೇಳಿ ಕಾರ್ಡ್ಗಳು ಕೊಟ್ಕೊಂತ ನಿಮ್ಮ ಊರಾಗೆಲ್ಲ ಅಡ್ಡಾಡಿದ್ವಿ. ಅಡ್ಡಾಡಿದ್ವಿಲ್ರಿ, ಎಲ್ಲರಿಗೂ ನಿಮ್ಮ ಮನೆ ಮನೆ ಕಾರ್ಡು ಕೊಟ್ಟಿದ್ದೀವಿ. ತೊಡೆ ಮಂದಿ ಅವು ಕಾರ್ಡ್ಗಳು ಎಲ್ಲೋ ಪಾಪ ಹೊರಗೆ ದುಡ್ಯಾಕ ಹೋಗಿದ್ರು ಏನೋ, ನಮ್ಮ ಮನೆಗೆ ಬಂದು ಬಂದು ತೊಗೊಂಡು ಹೋದ್ರ ಅವು ಇದ ಕಾರ್ಡನ್ನ ಒರಿಜಿನಲ್ ಇದು ಅಂತ ಹೇಳಿ. ಅಲ್ಲ, ಈ ನಮ್ಮ ಸರ್ಕಾರ ಬಂದ್ರೆ ಏನು ಕೊಡ್ತೇವೆ ಅಂತ ಹೇಳಿ ನಿಮ್ಗೆ ಆಶ್ವಾಸನೆ ಕೊಟ್ಟು ಹೋಗಿದ್ದೀವು. ತದನಂತರ ತಾವೆಲ್ಲರೂ ಕೂಡ ನಮಗೆ ಆಶೀರ್ವಾದ ಮಾಡಿರಿ, ನಮ್ಗೆ ನಮ್ಮ ಸರ್ಕಾರವೂ ಆತು. ಅದಾದ ನಂತರ ಒಂದೇ ಒಂದು ತಿಂಗಳು ಬಿಟ್ರೆ ಒಂದೊಂದ ಒಂದೊಂದಾಗಿ ಐದು ಗ್ಯಾರಂಟಿಗಳು ಇವತ್ತಿಗೆ ನಿಮಗೆ ತಂದು ಮುಟ್ಟಿಸುವಂಥ ಕೆಲಸ ಮಾಡಿದ್ದೆವು. ಅವತ್ತೇನು ಹೇಳಿದ್ದೀವು ಇವತ್ತು ತಂದೆ ಎಲ್ಲರಿಗೂ ಮುಟ್ಟಿಸುವಂಥ ಕೆಲಸ ಮಾಡಿದೆವು. ಅದಕ್ಕೆ ಇನ್ನು ಮುಂದುವರ.